ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದ ತುಳಸಿ ವಿವಾಹ, ತುಳಸಿ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಕಾರ್ತಿಕ ಮಾಸದ ಎರಡನೇ ವಾರದಲ್ಲಿ ಯಾವಾಗಲೂ ನಾವು ತುಳಸಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಈ ಸಲ ದ್ವಾದಶಿ ತಿಥಿ ಯಾವ ದಿನ ಬಂದಿದೆ, ನವೆಂಬರ್ 2 ಅಥವಾ 3ನೇ ತಾರೀಕು ಯಾವ ದಿನ ತುಳಸಿ ಹಬ್ಬವನ್ನು ಮಾಡಬೇಕು, ಮತ್ತು ದ್ವಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ತುಳಸಿ ಪೂಜೆಯ ಶುಭ ಮುಹೂರ್ತ ಯಾವುದು, ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ತುಳಸಿ ಪೂಜೆಯನ್ನು ಮಾಡುವಂಥ ಪ್ರತಿಯೊಬ್ಬರು ಕೂಡ ತುಳಸಿ ಹಬ್ಬವನ್ನು ಯಥಾಶಕ್ತಿ ಆಚರಣೆ ಮಾಡ್ತಾರೆ. ಹಾಗಾಗಿ ತುಳಸಿ ಹಬ್ಬಕ್ಕೆ ಅಂದರೆ ಈ ತುಳಸಿ ವಿವಾಹಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಭಗವಾನ್ ವಿಷ್ಣು 4 ತಿಂಗಳ ಯೋಗ ನಿದ್ರೆಯಲ್ಲಿ ಇರ್ತಾರೆ. ಅವರು ಇದೇ ದೇವೋತ್ಥಾನ ಏಕಾದಶಿಯ ದಿನ ಎಚ್ಚರಗೊಳ್ತಾರೆ. ಹಾಗಾಗಿ ಮಾರನೇ ದಿನ ಅಂದರೆ ಉತ್ಥಾನ ದ್ವಾದಶಿಯ ದಿನ ಸಾಲಿಗ್ರಾಮ ರೂಪದಲ್ಲಿ ತುಳಸಿಯನ್ನ ವಿವಾಹ ಆಗ್ತಾರೆ. ಹಾಗಾಗಿ ಎಲ್ಲರ ಮನೆಯಲ್ಲೂ ಕೂಡ ತುಳಸಿ ಹಬ್ಬವನ್ನ, ತುಳಸಿ ವಿವಾಹವನ್ನ ಆಚರಣೆ ಮಾಡಲಾಗುತ್ತೆ. ಇದೇ ನವೆಂಬರ್ 2ನೇ ತಾರೀಕು ಬೆಳಗ್ಗೆ 7:30ಕ್ಕೆ ದ್ವಾದಶಿ ತಿಥಿ ಪ್ರಾರಂಭ ಆಗತ್ತೆ. ನವೆಂಬರ್ 3ನೇ ತಾರೀಕು ಸೋಮವಾರ ಬೆಳಗ್ಗೆ 5 ಗಂಟೆಗೆ ಮುಕ್ತಾಯ ಆಗ್ಬಿಡತ್ತೆ. 2ನೇ ತಾರೀಕು ಭಾನುವಾರ ಸೂರ್ಯೋದಯದ ನಂತರ ದ್ವಾದಶಿ ತಿಥಿ ಪ್ರಾರಂಭ ಆಗತ್ತೆ. ಆದರೂ ತುಳಸಿ ಪೂಜೆಯನ್ನು ಸಂಜೆ ಹೊತ್ತು ಮಾಡೋದ್ರಿಂದ ಸಂಜೆ ದ್ವಾದಶಿ ತಿಥಿ ಇರಬೇಕು. ಹಾಗಾಗಿ ಭಾನುವಾರನೇ ತುಳಸಿ ಹಬ್ಬವನ್ನು ಮಾಡಬೇಕು. ತುಳಸಿಯು ಸಂಪತ್ತು, ಸಮೃದ್ಧಿ ಮತ್ತು ಯೋಗಕ್ಷೇಮದ ದೇವತೆ. ಲಕ್ಷ್ಮೀ ದೇವಿಯ ಸಾಕಾರವಾಗಿ ಉನ್ನತ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಸಾಲಿಗ್ರಾಮ ಬ್ರಹ್ಮಾಂಡದ ರಕ್ಷಕನಾದ ವಿಷ್ಣುವನ್ನ ಪ್ರತಿನಿಧಿಸುತ್ತೆ. ತುಳಸಿ ಮತ್ತು ಸಾಲಿಗ್ರಾಮಗಳ ನಡುವಿನ ವಿವಾಹ ವಿಷ್ಣು ಮತ್ತು ಲಕ್ಷ್ಮಿಯ ದೈವಿಕ ಶಕ್ತಿಯ ಒಕ್ಕೂಟವನ್ನ ಸೂಚಿಸುತ್ತೆ. ಈ ಸಮಾರಂಭವನ್ನ ನಡೆಸುವಂಥವ್ರಿಗೆ ಅಪಾರ ಆಶೀರ್ವಾದಗಳು ಕೂಡ ಸಿಗುತ್ತೆ. ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ತುಳಸಿ ತನ್ನ ಅಸಾಧಾರಣ ಔಷಧೀಯ ಗುಣಗಳಿಗೆ ಹೆಸರುವಾಸಿಯಾಗಿದೆ. ಆಯುರ್ವೇದ ಮತ್ತು ಆಧುನಿಕ ಔಷಧದಲ್ಲೂ ಕೂಡ ಇದರ ಮಹತ್ವ ಹೆಚ್ಚಾಗೇ ಇದೆ. ರೋಗ ನಿರೋಧಕ ಶಕ್ತಿಗೆ ಅಗತ್ಯವಾದ ಸಸ್ಯವಾಗಿದೆ. ದಾನಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ದಾನ ಅಂದರೆ ಕನ್ಯಾದಾನ ಅಂತ ಹೇಳ್ತಾರೆ. ಹಾಗಾಗಿ ಕನ್ಯಾದಾನದ ಪುಣ್ಯವನ್ನು ಪಡ್ಕೊಳ್ಳೋ ಸಲುವಾಗಿ, ಆಧ್ಯಾತ್ಮಿಕವಾಗಿ ಹೇಳೋದಾದರೆ ಆ ಪುಣ್ಯವನ್ನು ಪಡ್ಕೊಳ್ಳೋ ಸಲುವಾಗಿ ತುಳಸಿ ವಿವಾಹವನ್ನು ನಡೆಸಲಾಗತ್ತೆ. ಪುರಾಣದ ಪ್ರಕಾರ ತುಳಸಿ ವಿವಾಹವನ್ನು ಯಾವ ಕಾರಣಕ್ಕೆ ಮಾಡಲಾಗತ್ತೆ ಅನ್ನೋದನ್ನು ಆ ಕಥೆನ ಚಿಕ್ಕದಾಗಿ ಹೇಳ್ತೀನಿ ಕೇಳಿ. ಜಲಂಧರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಅವನನ್ನು ಯಾವುದೇ ಕಾರಣಕ್ಕೂ ಯಾವ ದೇವಾನುದೇವತೆಗಳು ಕೂಡ ಸೋಲಿಸೋದಕ್ಕೆ ಸಾಧ್ಯ ಆಗ್ತಾರಲ್ಲ. ಇವನಿಗೆ ಇಂಥ ಶಕ್ತಿ ಎಲ್ಲಿಂದ ಬರ್ತಾ ಇದೆ, ಯಾಕೆ ಇವನನ್ನು ಸೋಲಿಸೋದಕ್ಕೆ ಯಾರ ಕೈಲೂ ಸಾಧ್ಯ ಆಗ್ತಾ ಇಲ್ಲ ಅಂತ ಒಂದ್ಸಲ ದೇವಾನುದೇವತೆಗಳೆಲ್ಲ ಒಟ್ಟಿಗೆ ಸೇರಿ ಮಾತುಕತೆ ನಡೆಸ್ತಾ ಇರ್ತಾರೆ, ಯೋಚನೆ ಮಾಡ್ತಾ ಇರ್ತಾರೆ. ಆಗ ಗೊತ್ತಾಗತ್ತೆ ಅವನ ಹೆಂಡತಿಯಾದಂಥ ವೃಂದಾಳ ಪಾತಿವ್ರತೆಯ ಶಕ್ತಿ ಇವನನ್ನ ಅಜೇಯನಾಗಿ ಮಾಡ್ತಾ ಇದೆ. ಯಾರು ಕೂಡ ಅವನನ್ನ ಸೋಲ್ಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೊದಲು ಆಕೆಯ ಪಾತಿವ್ರತೆಯನ್ನ ಭಂಗ ಮಾಡಿದ್ರೆ ಆ ಒಂದು ದೋಷದಿಂದ ಇವನನ್ನ ಸುಲಭವಾಗಿ ಸೋಲಿಸ್ಬೋದು ಅಂತ ಯೋಚನೆ ಮಾಡಿ ಭಗವಾನ್ ವಿಷ್ಣು ಜಲಂಧರನ ರೂಪವನ್ನ ತಗೊಂಡು ವೃಂದಾಳನ್ನ ವಂಚಿಸ್ತಾರೆ. ಇದರಿಂದಾಗಿ ಅವಳು ತನ್ನ ಪಾತಿವ್ರತೆಯ ಪ್ರತಿಜ್ಞೆಯನ್ನ ಮುರಿಯುವಂತೆ ಮಾಡ್ತಾರೆ. ಇದರ ಪರಿಣಾಮವಾಗಿ ಜಲಂಧರನನ್ನ ಕೊಲ್ಲಲ್ಪಡತ್ತೆ, ಸಂಹಾರ ಮಾಡಲಾಗತ್ತೆ. ಇದರಿಂದ ಕೋಪಗೊಂಡಂತ ವೃಂದ, ನನ್ನನ್ನು ಯಾಕೆ ಈ ರೀತಿ ವಂಚಿಸಿದ್ರಿ, ನನಗೆ ಯಾಕೆ ಈ ರೀತಿ ಮೋಸ ಮಾಡಿದ್ರಿ ಅಂತ ಗೋಳಾಡ್ತಾ ಇರ್ತಾಳೆ. ಆಗ ಅದನ್ನೆಲ್ಲ ನೋಡಿದಂಥ ವಿಷ್ಣು, ನೀನು ಯಾವ ತಪ್ಪನ್ನು ಮಾಡಿಲ್ಲ, ನೀನು ಈಗಲೂ ಪವಿತ್ರಳು, ಹಾಗಾಗಿ ಇನ್ನು ಮುಂದೆ ಪವಿತ್ರವಾದ ತುಳಸಿ ಸಸ್ಯವಾಗಿ ನೀನು ಶಾಶ್ವತವಾಗಿ ಬದುಕು ಅನ್ನುವಂಥ ವರವನ್ನ ನೀಡ್ತಾರೆ. ಆದ್ರೆ ವೃಂದನಿಗೆ ಇಷ್ಟಕ್ಕೆ ಸಮಾಧಾನ ಆಗೋದಿಲ್ಲ. ನೀವೇ ನನ್ನನ್ನು ಈಗ ಮದುವೆ ಮಾಡ್ಕೋಬೇಕು ಅಂತ ಕೇಳ್ತಾರೆ. ಆಗ ವಿಷ್ಣು ಉತ್ಥಾನ ದ್ವಾದಶಿಯ ದಿನ ಸಾಲಿಗ್ರಾಮ ರೂಪದಲ್ಲಿ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿ ವರವನ್ನ ಕೊಡ್ತಾರೆ. ಹಾಗಾಗಿ ಪ್ರತಿ ವರ್ಷ ಕಾರ್ತಿಕ ಮಾಸದ ದೇವೋತ್ಥಾನ ದ್ವಾದಶಿಯ ದಿನ ಸಾಲಿಗ್ರಾಮ ರೂಪದಲ್ಲಿರುವಂಥ ವಿಷ್ಣುವಿಗೂ ಮತ್ತು ತುಳಸಿಗೂ ವಿವಾಹವನ್ನು ನಡೆಸಲಾಗತ್ತೆ. ಇದು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿ ಹಬ್ಬವಾಗಿ ಆಚರಣೆ ಮಾಡಲಾಗ್ತಾ ಇದೆ. ಈ ದಿನ ಪೂಜೆಗೆ ಶುಭ ಸಮಯ ಅಂದರೆ ಬೆಳಗ್ಗೆ ಪೂಜೆ ಮಾಡುವಂಥವರು ಬೆಳಗ್ಗೆ 9 ಗಂಟೆಯಿಂದ 11:30 ಒಳಗಾಗಿ ಮಾಡಬಹುದು. ಸಂಜೆ ಮಾಡುವಂಥವರು 5 ಗಂಟೆಯಿಂದ 7:30 ತನಕ ಮಾಡಬಹುದು. ಇನ್ನು ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂತಂದರೆ, ನಿಮ್ಮ ಮನೇಲಿ ಇರುವಂಥ ತುಳಸಿ ಗಿಡ ಚೆನ್ನಾಗಿದ್ದರೆ ಅದನ್ನೇ ಪೂಜೆ ಮಾಡಿ, ಇಲ್ಲಾಂದರೆ ಹೊಸ ಗಿಡ ತಂದು ಅದನ್ನು ಕೂಡ ಪೂಜೆ ಮಾಡಬಹುದು. ಗುರುವಾರ, ಶುಕ್ರವಾರ, ಶನಿವಾರ ಈ 3 ದಿನಗಳಲ್ಲಿ ಹೊಸ ತುಳಸಿ ಗಿಡ ತಂದು ನೆಟ್ಟು ನೀವು ಪೂಜೆನ ಮಾಡಬಹುದು. ಹಾಗಾಗಿ ಭಾನುವಾರ ತುಳಸಿ ಹಬ್ಬ ಇರೋದ್ರಿಂದ ನೀವು ಶನಿವಾರ ಬೇಕಾದರೆ ಹೊಸ ಗಿಡ ತರಬಹುದು. ಈಗಾಗಲೇ ನೀವು ಪೂಜೆ ಮಾಡ್ತಿರುವಂಥ ಗಿಡ ಚೆನ್ನಾಗಿದ್ದರೆ ನೀವು ಅದನ್ನೇ ಪೂಜೆ ಮಾಡಬಹುದು. ತುಳಸಿ ಗಿಡನ ನೀವು ಮನೆ ಹೊರಗಡೆ ಏನಿಟ್ಟು ಪೂಜೆ ಮಾಡ್ತೀರೋ ಅದೇ ಜಾಗದಲ್ಲೇ ಅವತ್ತೊಂದು ದಿನ ಕೂಡ ನೀವು ಪೂಜೆ ಮಾಡಬಹುದು. ಅಥವಾ ಹೊರಗಡೆ ದೀಪ ಹಚ್ಚೋದಕ್ಕೆ, ಅಲಂಕಾರ ಮಾಡೋದಕ್ಕೆ ಜಾಗ ಸಾಕಾಗಲ್ಲ ಅನ್ನೋರು ಮನೆ ಒಳಗಡೆನೂ ಕೂಡ ಇಟ್ಟು ಪೂಜೆ ಮಾಡಬಹುದು. ಹಾಗಂತ ದೇವ್ರ ಮನೆ ಒಳಗಡೆ ಇಡಬೇಡಿ, ಹೊರಗಡೆ ನೀವು ಹಾಲ್ನಲ್ಲಿ ಒಂದು ಕಡೆ ಇಟ್ಟು ಪೂಜೆ ಮಾಡಬಹುದು. ಯಾವ ರೀತಿ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು ಅಂತಂದರೆ, ಮೊದಲು ಒಂದು ದಿನ ಮೊದಲೇ ನೀವು ಆ ತುಳಸಿ ಪಾಟೆಲ್ಲ ಚೆನ್ನಾಗಿ ತೊಳೆದು ಅದಕ್ಕೆ ಸುಣ್ಣ ಎಲ್ಲ ಬಳದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿಟ್ಕೊಳ್ಳಿ. ಇನ್ನು ಪೂಜೆಗೆ ಪೂಜೆ ಸಾಮಗ್ರಿಗಳು ಗೆಜ್ಜೆ ವಸ್ತ್ರ, ಊದ್ಬತ್ತಿ, ಕರ್ಪೂರ, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ನೈವೇದ್ಯಕ್ಕೆ ನೀವೇನೆಲ್ಲ ಸಿಹಿ ಪದಾರ್ಥಗಳು ಮಾಡಬೇಕು ಅಂದ್ಕೊಂಡಿದ್ರು ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಬೆಟ್ಟದ ನೆಲ್ಲಿಕಾಯಿ ಗಿಡ ಮತ್ತು ಬೆಟ್ಟದ ನೆಲ್ಲಿಕಾಯಿ, ದೀಪ ಹಚ್ಚೋದಕ್ಕೆ ದಪ್ಪ ದಪ್ಪಾಗಿರುವಂಥ ಬೆಟ್ಟದ ನೆಲ್ಲಿಕಾಯಿ, ಹೊಸ ಬಳೆ, ಅರಿಶಿಣ ಕೊಂಬು. ಕೆಲವರು ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡ್ತಾರೆ, ಕೆಲವರು ಸೀರೆನ ತಟ್ಟೆನಲ್ಲೇ ಇಡ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಮಾಡಿ, ಅಂದರೆ ನೀವು ಯಾವ ರೀತಿ ರೂಢಿ ಮಾಡ್ಕೊಂಡು ಬಂದಿದ್ದೀರೋ ಆ ರೀತಿ ಆಚರಣೆ ಮಾಡಬಹುದು. ಸೀರೆ ಇಡಲ್ಲ ಅನ್ನೋರು ಒಂದು ಬ್ಲೌಸ್ ಪೀಸನ್ನು ಇಡಬಹುದು. ಒಂದು ತಟ್ಟೆಯಲ್ಲಿ 16 ಸಾಮಗ್ರಿಗಳನ್ನು ಇಡಬೇಕು. ಯಾಕಂದರೆ ನವ ವಧುವಿಗೆ ಮದುವೆ ಶಾಸ್ತ್ರಗಳಲ್ಲಿ ಏನೆಲ್ಲ ವಸ್ತುಗಳನ್ನು ಇಡ್ತಾರೋ ಆ ರೀತಿ ಒಂದು ತಟ್ಟೆನಲ್ಲಿ ಅರಿಶಿನ, ಕುಂಕುಮ, ಬಳೆ, ಬ್ಲೌಸ್ ಪೀಸು ಮತ್ತು ಅಲಂಕಾರಿಕ ವಸ್ತುಗಳು, ಕಾಡಿಗೆ, ಕಿವಿ ಓಲೆ, ಬೊಟ್ಟು ಅಂದರೆ ಅದು ಸ್ಟಿಕ್ಕರ್ ಪ್ಯಾಕೆಟ್ಗಳು, ನೇಲ್ ಪಾಲಿಶು ಮತ್ತು ಮೇಕಪ್ ಐಟಮ್ಗಳು. ನೀವು ಅದನ್ನೆಲ್ಲ ಹೊಸದಾಗಿ ತೊಗೊಂಡು ಪೂಜೆಗಿಟ್ಟು ಆಮೇಲೆ ನೀವೇ ಅದನ್ನು ಉಪಯೋಗಿಸ್ಬೋದು. ಹೊಸದಾಗಿ ಏನಾದರೂ ಕಾಲ್ಗೆಜ್ಜೆ ತೊಗೊಂಡಿದ್ರೆ ಅದನ್ನು ಕೂಡ ಇಡಬಹುದು. ಕಾಲ್ಗೆಜ್ಜೆ, ಕಾಲುಂಗುರ, ಕಾಲುಂಗುರ ಅಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರ್ತೀರ, ಅದನ್ನೇ ಪೂಜೆಗೆ ಇಡ್ಬೋದು. ಈ ರೀತಿ 12 ಅಥವಾ 16 ಬಗೆ ವಸ್ತುಗಳನ್ನು ಒಂದು ತಟ್ಟೆಯಲ್ಲಿ ಜೋಡಿಸಿ ಇಡಬೇಕು. ಈ ರೀತಿ ತುಳಸಿ ಹಬ್ಬಕ್ಕೆ ಎಲ್ಲನೂ ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?